ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಕಳೆದ ಹಲವು ವರ್ಷಗಳಿಂದ ನಗರದ ಸಭೆಯ ಹೊರಗುತ್ತಿಗೆ ಪೌರಕಾರ್ಮಿಕರಿಗಾಗಿ ಸೇವೆ ಸಲ್ಲಿಸಿದಂತಹ ಕಾರ್ಮಿಕರನ್ನ ಮರು ಆಯ್ಕೆ ಮಾಡಿಕೊಳ್ಳಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ್ ಮೇಟಿ ಬಣದಿಂದ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ರೆಹನ್ ಪಾಷಾಗೆ ಮನವಿ ಸಲ್ಲಿಸಲಾಯಿತು. ಅವರು ನಗರದ ನಗರಸಭೆ ಮುಂಭಾಗ ಧರಣಿ ಸ್ಥಳದಲ್ಲಿ ಮಾತನಾಡಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನಾ ಮೆರವಣಿಗೆ ಮುಂಜಾನೆ ನಗರದ ಪ್ರವಾಸಿ ಮಂದಿರದಿಂದ ನೆಹರು ವೃತ್ತ ಹಾಗೂ ಸಭೆಯ ಮುಂಭಾಗ ಪ್ರತಿಭಟನೆ ನಡೆಸಿದರು. ಚಳ್ಳಕೆರೆ ನಗರದಲ್ಲಿ ಕಳೆದ ಸುಮಾರು ವರ್ಷಗಳಿಂದ ಕರೋನಾ ಅಂತಹ ಸಂದರ್ಭದಲ್ಲಿ ಪೌರಕಾರ್ಮಿಕರಾಗಿ ಸೇವೆ ಸಲ್ಲಿಸಿದಂತಹ ಕಾರ್ಮಿಕರನ್ನ ಹೊರಗುತ್ತಿಗೆ ಪೌರಕಾರ್ಮಿಕರನ್ನಾಗಿ ಸೇರಿಸಿಕೊಳ್ಳುವಂತೆ ನಗರದಲ್ಲಿ ಪ್ರತಿಭಟನೆ ನಡೆಸಿದರು. ಕೊರೊನಾ ಸಂದರ್ಭದಲ್ಲಿ ಕೆಲಸ ಮಾಡಿದಂತಹ ಕಾರ್ಮಿಕರನ್ನ ಮೊದಲ ಆದ್ಯತೆ ಮೇರೆಗೆ ಪರಿಗಣಿಸಿ ಆಯ್ಕೆ ಮಾಡಿಕೊಳ್ಳಬೇಕು ಎಂದು ಮನವಿ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಗಜಪಡೆ ಅಧ್ಯಕ್ಷೆ ಜಯಲಕ್ಷ್ಮಿ ಹಾಗೂ ಇತರ ರೈತ ಮುಖಂಡರು, ಕಾರ್ಮಿಕರು ಹಾಜರಿದ್ದರು.
ಮತ್ತು ಪೌರ ಕಾರ್ಮಿಕರಿಗೆ ಈಗಾಗಲೇ ಈಗಾಗಲೇ ಏನು ತಾವು ಬೇಡಿಕೆ ಕರೆದಿದ್ದೀರಾ, ಈಗಾಗಲೇ ಸಂಬಂಧಪಟ್ಟಂತೆ ನಮ್ಮ ಶಾಸಕರು ಸಂಬಂಧಪಟ್ಟ ಆಫೀಸ್ ಮಾಡಿದ್ದಾರೆ.
ಕೇಳಿಸಿಲ್ಲ ಅಂದ್ರೆ.
ಆಲ್ರೆಡಿ ಕಟ್ಟಿದ್ರೆ ನಿಮಗೆ ಆದೇಶ.
ಅವ್ರಿಗೂ ಮತ್ತು ಸಂಘಟನೆ ಒಂದು ಮಾತು ಅಂತ. ಇದು ಏಜೆನ್ಸಿ ಈಗ ಏನು 72 ಜನ ತಗೊಂಡಿದಾರಲ್ಲ, ಹಿಂದ್ಗಡೆ 54 ಜನ ಎರಡು ಪ್ಯಾಕೇಜ್ ಕರೆದಿತ್ತು. ಅವಾಗ ಕೂಡ ಈ ಕೋವಿಡ್ ಇತ್ತು, ಯಾರು ಪ್ರತಿಭಟನೆ ಮಾಡಲಿಲ್ಲ. ಆವಾಗ ಸಂಘಟನೆ ಅಜಾಗ್ರತೆ, ಆ ಹುಡುಗರು ಕೂಡ ಕೈ ಚೆಲ್ಲಿದ್ರು. ಈಗ ನೀವು ಬಂದಿದ್ದೀರಾ, ಈಗ ಅವ್ರು ತಗೊಳ್ರಿ ಅಂತ ಕೇಳ್ತಿದ್ದೀರಾ. ಅವಾಗ ಬಂದಿರತಕ್ಕಂಥ 53 ಜನ ಕೊರೋನಾದಾಗ ಮಾಡಿದಾರಲ್ಲ, ಅವ್ರು ಯಾರು ಅರ್ಧಕ್ಕರ್ಧ ಜನ ಕೊರೋನಾ ಮಾಡಿದಾರಲ್ಲ, ಬದಲಿ ಮಾಡಿದವರು ಮತ್ತು ಅವ್ರ ಮನೆಗೆ ಪೌರ ಕಾರ್ಮಿಕರು ತಂದೆಗಳು ಯಾರು ತೀರ್ಕೊಂಡು ಹೋಗಿದ್ರು ಅಂತರ ತಗೊಂಡಿರ್ತಕ್ಕಂಥವ್ರು. ಏನೋ ಒಂದು 5-6 ಜನ ಹೊರಗಡೆ ಬಂದು ಮಾಡ್ತಾ ಇರ್ಬೋದು ಕೆಲಸ. ಆದ್ರೆ ಅದೇ ಪ್ಯಾಕೇಜ್ ಈಗ ಎಕ್ಸ್ಟೆಂಡ್ ಆಗಿದೆ. ಈಗ ನೀವು ನಮ್ಮ ಪೌರ ಕಾರ್ಮಿಕರು ಏನು ಕೋವಿಡ್ ಟೈಮ್ ಮಾಡ್ತಾರೆ ತಗೋಬೇಕಂತ ಕೇಳ್ತಿರಲ್ಲ, ಇದು ಟೆಕ್ನಿಕಲ್ ಆಗಿ ಕಾಂಟ್ರಾಕ್ಟರ್ನ ನಾವು ಇಲ್ಲ ಕೇಳಕ್ ಬರಲ್ಲ, ತಗೊಳ್ರಿ ಅಂತ ನಾವು ಒತ್ತಡ ಮಾಡ್ಬೋದು. ಯಾವುದೇ ರೀತಿ ಕಾನೂನು ತೊಡಕಿದೆ ಮಾಡಬೇಡ ಅಂತ ಹೇಳಕ್ಕೂ ಬರಲ್ಲ. ನಾವು ಅದಕ್ಕೆ ಅದರಿಂದ ಶಾಸಕ ಏನ್ ಹೇಳಿದ್ದಾರೆ, ನೋಡಪ್ಪ ನೀನು ಈ ಲೋಕಲ್ ನಿನ್ಗೆ ಯಾರು ಗೊತ್ತಿಲ್ಲ, ಇಲ್ಲಿ ನಾವು ಹೇಳ್ದಂಗೆ ಪೌರ ಕಾರ್ಮಿಕರ ಮಕ್ಕಳಿಗಾಗಿರ್ಬೋದು, ಬದ್ಲಿ ಮಾಡ್ತಿರೋರು ಅವ್ರ ತಂದೆ ಆಗಿರ್ಬೋದು, ಬದ್ಲಿ ಯಾರೋ ತೀರ್ಕೊಂಡು ಹೋಗಿದ್ರೆ ಅವನು ಬೀದಿಗೆ ಬೀಳಬಾರ್ದು ಅಂತ ತಗ ಅಂತ ಶಾಸಕರು ಬಹಳ ಗಂಟೆಗೋಸ್ಕರ ಹೇಳಿದ್ರೆ ಅವ್ರು ಕೂಡ ಒಪ್ಕೊಂಡಿದ್ದಾರೆ ಕಾಂಟ್ರಾಕ್ಟ್ದಾರ. ಅವ್ರು ಇಲ್ಲೇ ಇರಲ್ಲ, ಅವ್ರಿಗೆ ಏನು ಗೊತ್ತಿಲ್ಲ ಇಲ್ಲಿ ವಾತಾವರಣ. ಆದ್ರೆ ಏನು 22 ಜನ ಇದು ಹೋಗಿತ್ತು, ಪ್ರಸ್ತಾವನೆ ಹೋಗಿತ್ತು, 15 ಜನಕ್ಕೆ ಮತ್ತೆ ಬಂದಿದೆ, ಅದು ಕೂಡ ಅವಕಾಶ ಇದೆ. ಈಗ 15 ಜನ ಬಂದ್ರೆ ನಾವು ತಗೊಳ್ಳದೆ ಹೋದ್ರೆ ಮತ್ತೆ 50 ಜನ ಹುಡ್ಕಂತಾರೆ, ನನ್ ತಗೊಳ್ರಿ ನನ್ ತಗೊಳ್ರಿ ಅಂತ. ಅಟ್ಲೀಸ್ಟ್ ಈಗ 16 ಜನದಾಗ ಅದನ್ನ ಸೇರ್ಸ್ತಕ್ಕಂಥ ಕೆಲಸ ಆದ್ರೂ ಆಗ್ಬೇಕು ಪ್ರಾಮಾಣಿಕವಾಗಿ. ಆ ನಿಟ್ಟಿನಲ್ಲಿ ನಮ್ದು ಪ್ರಾಮಾಣಿಕ ಪ್ರಯತ್ನ ಇರುತ್ತೆ. ಇದರಲ್ಲಿ ಪಾರದರ್ಶಕ, ಇಲ್ಲಿ ಹೇಳಿ ನಾವು ಹೋಗೋದಲ್ಲ, ಮತ್ತೆ ನಿಮ್ ಕಡೆ ನಾವು ಕಾಣ್ಲೇಬೇಕು, ಸಿಗ್ಲೇಬೇಕು. ಹಂಗಾಗಿ ನಿಮ್ ಜೊತೆ ನಾವು ಇರ್ತೀವಿ, ನಂಬ್ರಿ ನಮ್ಮನ್ನ ಅಷ್ಟೇ.
2019ರಿಂದ ಕೊರೋನಾ ಟೈಮಲ್ಲಿ ಸುಮಾರು 18 ಜನ ಹುಡುಗರು ಕೆಲಸ ಮಾಡಿದ್ದಾರೆ. ಅಂತ ಹುಡುಗರು 5 ವರ್ಷದಿಂದ ಸತತವಾಗಿ ಅಪ್ಲಿಕೇಶನ್ ಅನ್ನ ಹಾಕ್ತಾ ಇದ್ದಾರೆ. ಆಯ್ಕೆ ಪ್ರಕ್ರಿಯೆಯನ್ನ ಟೆಂಡರ್ ಮೂಲಕ ಆಯ್ಕೆ ಮಾಡ್ಕೊಂತಾರೆ. ಟೆಂಡರ್ ಮೂಲಕ ಆಯ್ಕೆ ಮಾಡಂತ ಅಧಿಕಾರಿಗಳಿಗೆ ಇವರು ಹೇಳಿ ಇವರನ್ನ ಆಯ್ಕೆ ಮಾಡ್ಕೊಂತ ಇಲ್ಲ. ಸತತವಾಗಿ 5 ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದಾರೆ. ಕೆಲವು ಅಧಿಕಾರಿಗಳ ಹತ್ರ ಹೋಗಿ ನಾವು ಮನವಿ ಸಲ್ಲಿಸಿದ್ದಾಯ್ತು. ಸತತವಾಗಿ 2 ತಿಂಗಳಿಂದ ಕೌನ್ಸಿಲರ್ಸ್ ನ, ಶಾಸಕರನ್ನ ಎಲ್ಲಾರ್ನ ನಮ್ಮ ಹುಡುಗರ್ನ ಆಯ್ಕೆ ಮಾಡ್ಕೊಳ್ರಿ ಅಂತ ಕೇಳ್ತಾ ಇದೀವಿ. ಇವ್ರು ಯಾವ್ದೇ ಒಂದು ರೆಸ್ಪಾನ್ಸ್ ಮಾಡ್ತಾನೆ ಇಲ್ಲ. ನಾವೇ ಖುದ್ದಾಗಿ ಹೋಗಿ ಅಧಿಕಾರಿಗಳು ಕೇಳಿದ್ರೆ ನೀವ್ ಯಾಕೆ ಇಲ್ಲಿ ಬಂದಿದ್ದೀರಾ, ಆ ಕಡೆ ಹೋಗ್ರಿ, ನಿಮ್ಗೇನ್ ಸಂಬಂಧ ಅಂತ ಹೇಳಿ ಈ ಅಧಿಕಾರಿಗಳು ನಮಗೂ ಕೂಡ ಬೈದಿದ್ದಾರೆ. ಅವ್ರನ್ನ ಆಯ್ಕೆನೂ ಮಾಡ್ಕೊಳಲ್ಲ, ಏನಿಲ್ಲ. ಇವತ್ತು ನೀವೇನೇನೋ ಸ್ಟ್ರೈಕ್ ಮಾಡಿದ್ರೆ ನಾಳೆಯಿಂದ ನೀವು ಕೆಲಸಕ್ಕೆ ಬರ್ಬೇಡ್ರಿ ಅಂತ ಕೂಡ ಅವ್ರಿಗೆ ವಾರ್ನಿಂಗ್ ಮಾಡಿದ್ದಾರೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲರೂ ಬಂದು ಇವರಿಗೆ ನ್ಯಾಯ ಅನ್ನೋದು ಒದಗಿಸ್ಕೊಡೋವರೆಗೂ ನಾವ್ ಈ ಸತ್ಯಾಗ್ರಹವನ್ನ ನಿಲ್ಸಲ್ಲ. ಇದನ್ನ ಎಷ್ಟು ದಿನಗಳ ಕಾಲ ಆದ್ರೂ ಕೂಡ ನಾವು ಸ್ಟ್ರೈಕ್ ಮಾಡ್ತಾನೆ ಇರ್ತೀವಿ, ಯಾವುದೇ ಕಾರಣಕ್ಕೂ ನಿಲ್ಸಲ್ಲ. ಇವ್ರಿಗೇನೋ ನಮಗ್ ನ್ಯಾಯ ಕೊಡಿಸ್ಬೇಕು, ಟೆಂಡರ್ ಮೂಲಕ ಇವ್ರನ್ನ ಆಯ್ಕೆ ಮಾಡ್ಕೊಳ್ಬೇಕು. ಈಗ ಆಲ್ರೆಡಿ ಪ್ರೆಸೆಂಟ್ 10 ಜನನ ಇವ್ರು ತಗೊಂಡಿದ್ದಾರೆ. DC ಸಾಹೇಬ್ರು ಕೇಳಿದ್ರೆ ಇನ್ನೂ ಆಯ್ಕೆ ಆಗಿಲ್ಲ, ಆಯ್ತು ನಿಮ್ಮನ್ನೇ ತಗೊಂತೀನಿ ಅಂತ ನಮಗ್ ಹೇಳಿದ್ದಾರೆ. ಆದ್ರೂ ಕೂಡ ಇಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಬಾಬು ಅವರು 10 ಜನನ ಹೊಸದಾಗಿ ಆಯ್ಕೆ ಮಾಡ್ಕೊಂಡು ಫೀಲ್ಡಿಗೆ ಬಿಟ್ಟಿದ್ದಾರೆ. ನಾವು ಯಾಕೆ ಸರ್ ಈ ತರ ಮಾಡ್ತೀರಾ ಅಂದ್ರೆ ಫ್ರೀ ಮಾಡಕ್ ಬಿಟ್ಟಿದೀವಮ್ಮ ಅಂತ ನಮ್ಮ ಹತ್ರ ಉತ್ತರ ಹೇಳ್ತಿದ್ದಾರೆ. ಯಾವ ಆಯ್ಕೆ ಪ್ರಕಾರ ಫ್ರೀ ಮಾಡಕ್ಕೆ ಆದೇಶ ಐತೆ? 2 ತಿಂಗಳವರೆಗೂ ಫ್ರೀ ಸರ್ವಿಸ್ ಮಾಡ್ಬೇಕಂತ ಯಾವ ಅಧಿಕಾರಿಗಳು ಹೇಳಿದ್ದಾರೆ?